ತಪಸ್ಸು ಕಾಲದ ನಾಲ್ಕನೆಯ ವಾರ ಶುಕ್ರವಾರ. ಈ ದಿನದ CARMEL DHYAANAಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಗಲೀಲೆಯದಲ್ಲಿ ಸಂಚರಿಸತೊಡಗಿದರು. ಯೆಹೂದ್ಯರು ತಮ್ಮನ್ನು ಕೊಲ್ಲಲು ಹವಣಿಸುತ್ತಿದ್ದುದರಿಂದ ಜುದೇಯದಲ್ಲಿ ಸಂಚರಿಸಲು ಅವರು ಇಷ್ಟಪಡಲಿಲ್ಲ. ಯೆಹೂದ್ಯರ ಪರ್ಣಕುಟೀರಗಳ ಹಬ್ಬವು ಹತ್ತಿರವಾಗುತ್ತಿತ್ತು. ಯೇಸುವಿನ ಸೋದರರು ಹಬ್ಬಕ್ಕೆ ಹೋದರು. ಯೇಸು ಅಲ್ಲಿಗೆ ಹೋದರು. ಬಹಿರಂಗವಾಗಿ ಅಲ್ಲ, ಗುಟ್ಟಾಗಿ. ಜೆರೂಸಲೇಮಿನ ಕೆಲವು ಮಂದಿ ಇದನ್ನು ಕೇಳಿ, ಅವರು ಕೊಲ್ಲಬೇಕೆಂದು ಹವಣಿಸುತ್ತಾ ಇರುವುದು ಈತನನ್ನೇ ಅಲ್ಲವೇ? ಇಗೋ, ಈತ ಬಹಿರಂಗವಾಗಿ ಮಾತನಾಡುತ್ತಿದ್ದಾನೆ, ಆದರೂ ಈತನಿಗೆ ವಿರುದ್ಧವಾಗಿ ಅವರಾರು ಮಾತೆತ್ತುತ್ತಿಲ್ಲ. ಈತನೇ ಲೋಕೋದ್ಧಾರಕನೆಂದು ಆ ಮುಖಂಡರಿಗೆ ಹೊಳೆದಿರಬಹುದೇ? ಲೋಕೋದ್ಧಾರಕನು ಕಾಣಿಸಿಕೊಳ್ಳುವಾಗ ಆತನು ಎಲ್ಲಿಂದ ಬಂದನೆಂದು ಯಾರಿಗೂ ತಿಳಿದಿರುವುದಿಲ್ಲ. ಆದರೆ ಈತನು ಎಲ್ಲಿಂದ ಬಂದವನೆಂದು ನಮ್ಮೆಲ್ಲರಿಗೂ ತಿಳಿದಿದೆಯಲ್ಲ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡರು. ಆದುದರಿಂದ ದೇವಾಲಯದಲ್ಲಿ ಬೋಧಿಸುತ್ತಿದ್ದ ಯೇಸು ಆಗ ಗಟ್ಟಿಯಾಗಿ ಇಂತೆಂದರು, ನಾನು ಯಾರೆಂದು ಎಲ್ಲಿಂದ ಬಂದವನೆಂದು ನೀವು ಬಲ್ಲಿರೋ? ನಾನು ನನ್ನಷ್ಟಕ್ಕೆ ಬಂದವನಲ್ಲ, ನನ್ನನ್ನು ಕಳುಹಿಸಿದಾತನು ಸತ್ಯಸ್ವರೂಪಿ. ಆತನನ್ನು ನೀವು ಅರಿತಿಲ್ಲ. ನಾನಾದರೂ ಆತನನ್ನು ಅರಿತಿದ್ದೇನೆ, ಏಕೆಂದರೆ ನಾನು ಬಂದುದು ಆತನಿಂದಲೇ, ಆತನೇ ನನ್ನನ್ನು ಕಳುಹಿಸಿದ್ದು. ಇದನ್ನು ಕೇಳಿದ ಯೆಹೂದ್ಯರು ಯೇಸುವನ್ನು ಹಿಡಿದು ಬಂಧಿಸಲು ಪ್ರಯತ್ನಿಸಿದರು. ಆದರೆ ಅವರ ಗಳಿಗೆ ಇನ್ನು ಬಾರದೇ ಇದ್ದ ಕಾರಣ ಯಾರೂ ಅವರ ಮೇಲೆ ಕೈ ಹಾಕಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಒಳಿತು ಕೆಡುಕುಗಳ ಸಂಘರ್ಷ ಬಹಳ ಅನಾದಿಯಿಂದ ಬಂದದು. ಕೆಡುಕಿಗೆ ಒಳಿತನ್ನ ಸಹಿಸಲು ಸಾಧ್ಯವಿಲ್ಲ. ಕೆಲವರಿಗೆ ಒಳಿತನ್ನ ಗ್ರಹಿಸುವುದು ಕಷ್ಟ, ಪೋಷಿಸುವುದು ಕಷ್ಟ, ಪ್ರೋತ್ಸಾಹಿಸುವುದು ಕಷ್ಟ. ಆದರೆ ಟೀಕೆ ಮಾಡಲು ಎಲ್ಲರೂ ಮುಂದಾಗುತ್ತಾರೆ. ಅದೇ ವಿಪರ್ಯಾಸ. ಒಳಿತನ್ನ ಸ್ವೀಕರಿಸಿ ಅದನ್ನ ಹಿಂಬಾಲಿಸಿ ಒಳಿತಿನ ಹಾದಿಯನ್ನು ಹಿಡಿಯುವುದನ್ನು ಬಿಟ್ಟು ಒಳಿತನ್ನ ಖಂಡಿಸುತ್ತಾ ಟೀಕಿಸುತ್ತಾ ನಾಶದ ಹಾದಿಯನ್ನ ಹಿಡಿಯುವುದು ವಿಪರ್ಯಾಸ. ಒಳಿತು ಎಲ್ಲೇ ಇರಲಿ, ಹೇಗೆ ಇರಲಿ, ಅದನ್ನ ಒಳಿತಾಗಿಯೇ ನಾವು ಗುರುತಿಸಬೇಕು. ಕೆಡುಕು ಎಲ್ಲೇ ಇರಲಿ, ಯಾರಿಂದಲೇ ಬರಲಿ, ಅದು ಕೆಡುಕಾಗಿಯೇ ಗುರುತಿಸಲ್ಪಡಬೇಕು. ವಿಪರ್ಯಾಸವೆಂದರೆ ಒಳಿತಿಗೆ ಹಿಂಬಾಲಕರು ಕಡಿಮೆ, ಕೇಡಿಗೆ ಹಿಂಬಾಲಕರು ಜಾಸ್ತಿ. ಯೇಸು ಕ್ರಿಸ್ತ ಧರೆಗಿಳಿದು ಬಂದದ್ದೇ ಮಾನವನ ಒಳಿತಿಗಾಗಿ. ದೇವರು ತಮ್ಮ ಪ್ರೀತಿಯನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಿದ್ದು ಪ್ರಭು ಯೇಸು ಕ್ರಿಸ್ತರನ್ನ ಕಳುಹಿಸುವ ಮೂಲಕ. ಆದರೆ ಒಳಿತಿನ ಮೂಲವಾಗಿದ್ದಂತಹ, ಶ್ರೇಷ್ಠ ಒಳಿತಾಗಿದ್ದಂತಹ ಯೇಸುವನ್ನೇ ಸ್ವೀಕರಿಸಲು ಅವರು ವಿಫಲರಾಗಿದ್ದರು. ಏಕೆಂದರೆ ಕೆಡುಕಿನ ಮೋ ಮೋಡ ಅವರನ್ನು ಆವರಿಸಿತ್ತು. ಆದ್ದರಿಂದ ಒಳಿತನ್ನ ಅವರು ಗ್ರಹಿಸಲು ಅಶಕ್ತರಾಗಿದ್ದರು. ಒಳಿತನ್ನ ಗ್ರಹಿಸುತ್ತಾ ಅದನ್ನ ಪೋಷಿಸಲು, ಪ್ರೋತ್ಸಾಹಿಸಲು ವಿಫಲರಾಗಿದ್ದರು. ಈಗಾಗಲೇ ಹೇಳಿದಂತೆ ಒಳಿತು ಕೆಡುಕುಗಳ ನಡುವೆ ಆಗುವಂತಹ ಸಂಘರ್ಷ ಅನೇಕ ರೀತಿಯಲ್ಲಿ ನಮಗೆ ಕಾಣಸಿಗುತ್ತದೆ. ಸಾಮಾಜಿಕ ವಲಯದಲ್ಲಾಗಿರಬಹುದು, ರಾಜಕೀಯ ವಲಯದಲ್ಲಾಗಿರಬಹುದು, ನಮ್ಮದೇ ಆದಂತಹ ಸಮುದಾಯದ ಜೀವನದಲ್ಲಿ ಆಗಿರಬಹುದು, ಇಲ್ಲ ವೈಯಕ್ತಿಕವಾಗಿ ನಮ್ಮ ಜೀವನದಲ್ಲೂ ಇಂತಹ ಒಂದು ಸಂಘರ್ಷ ಆಗುತ್ತಲೇ ಇರುತ್ತದೆ. ಒಳಿತನ್ನ ಸ್ವೀಕರಿಸುವುದು ಬೇಡವೆನಿಸುತ್ತದೆ, ಕೆಡುಕನ್ನ ಆಲಂಗಿಸಲು ಹಂಬಲ ಜಾಸ್ತಿ ಆಗುತ್ತಾ ಹೋಗುತ್ತದೆ. ನೇರವಾದ ಹಾದಿ ಯಾರಿಗೂ ಬೇಡ, ಅಡ್ಡದಾರಿ ಎಲ್ಲರಿಗೂ ಇಷ್ಟ. ಇದೇ ನಮ್ಮ ಜೀವನದ ವಿಪರ್ಯಾಸ. ತಪಸ್ಸು ಕಾಲದಲ್ಲಿ ನಾವಿದ್ದೇವೆ, ಭರವಸೆಯ ಯಾತ್ರಿಕರಾಗಿ ಮುಂದೆ ಸಾಗುತ್ತಿದ್ದೇವೆ. ಭರವಸೆಯ ಯಾತ್ರಿಕರು ಒಳಿತನ್ನ ಆಹ್ವಾನಿಸುವಂತಹ, ಆಲಂಗಿಸುವಂತಹ ಭರವಸೆಯನ್ನಿಟ್ಟುಕೊಳ್ಳಬೇಕು. ಭರವಸೆಯ ಯಾತ್ರಿಕರು ಕೇಡಿನಿಂದ ದೂರ ಆಗುವಂತಹ ಪ್ರಯತ್ನವನ್ನ ಮಾಡಬೇಕು. ಭರವಸೆಯ ಯಾತ್ರಿಕರು ಒಳಿತನ್ನ ಪ್ರೋತ್ಸಾಹಿಸುತ್ತಾ, ಪೋಷಿಸುತ್ತಾ ಮುಂದೆ ಸಾಗಬೇಕು. ನಮ್ಮಲ್ಲಿರುವಂತಹ ಒಳಿತಿಗೆ ಇನ್ನು ಸ್ವಲ್ಪ ಪ್ರೋತ್ಸಾಹವನ್ನು ನೀಡೋಣ. ಆ ಒಳಿತನ್ನ ಇನ್ನೂ ಹೆಚ್ಚಾಗಿ ಪೋಷಿಸುವಂತಹ, ಬೆಳೆಸುವಂತಹ ಪ್ರಯತ್ನವನ್ನ ಮಾಡೋಣ. ಕೇಡನ್ನ ಕಡಿಮೆ ಮಾಡುವಂತಹ ಆ ಪ್ರಯತ್ನದಲ್ಲಿ ಸಫಲರಾಗಲು ಪ್ರಯತ್ನಿಸೋಣ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬನ ಸಂತೋಷ ಒಳಿತಿನ ಮೇಲೆ ಅವಲಂಬಿತವಾಗಿದೆ. ಎಷ್ಟು ಒಳಿತನ್ನ ನಾನು ಪ್ರೋತ್ಸಾಹಿಸುತ್ತೇನೆ, ಆಲಂಗಿಸುತ್ತೇನೆ, ನನ್ನ ಜೀವನದಲ್ಲಿ ಮೈರೂಢಿಸಿಕೊಳ್ಳುತ್ತೇನೆ, ಅಷ್ಟು ಸಂತೋಷ ಹೆಚ್ಚಾಗುತ್ತದೆ. ಎಷ್ಟು ಕೇಡಿಗೆ ನಾನು ಮಣೆ ಹಾಕುತ್ತೇನೆ, ಅಷ್ಟು ನಾಶ ನನ್ನ ಜೀವನವನ್ನ ಆವರಿಸುತ್ತಾ ಹೋಗುತ್ತದೆ. ಆದಷ್ಟು ಬೇಗ ನಾನು ನಾಶದ ತುದಿಗೆ ತಲುಪುತ್ತೇನೆ. ಒಳಿತನ್ನ ಪ್ರೋತ್ಸಾಹಿಸುತ್ತಾ, ಒಳಿತನ್ನ ಸ್ವೀಕರಿಸುತ್ತಾ ಜೀವನದಲ್ಲಿ ನಮ್ಮ ಒಳಿತನ್ ಒಳಿತನ್ನ ಮೈರೂಢಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ CARMEL ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.